ನೋಡ್ ಮಗ, ಹೆಂಗೈತೆ?
ಏ ಮಸ್ತ್ ಆಗೈತಪ್ಪ.
ಏ ಸಣ್ಣಗಲ್ಲಪ್ಪ ಕಾಡದ.
ಹೌದಾ?
ಏ ಈ ಕಾಡ್ಯಾಗ ಒಂದ್ ಇದಾದ ಅಂತ ಕೇಳ್ಪಟ್ಟು ಓ ಮತ್ ಕರಿಯಾದ ಸುಳ್ಳದ ಅದು.
ಏನು ಮತ್ ನಮ್ಗೆ ಅಂಜಿಕ್ ಬರ್ದ?
ದೆವ್ವ ಯವ್ವ.
ಯಬ್ಬವ್ವ, ಅಂಜಿಕ್ ಬರ್ದ.
ಹಂಗಂತಪ್ಪ ಫುಲ್ ದೆವ್ವ ಅಂತ ಹೇಳ್ರ ಹಂಗೆ ಕೇಳಿದ್ದೆ.
ನಾಯಿ ಆದ್ಲೆ ನಾಯಿ ಕಾಣಿಸ್ತದ, ನಮ್ಮ ನಾಯಿ ಐತೆ ಅಲ್ಲಿ.
ಚೆನ್ನಾಗಿದೆ. ಫುಲ್ ಮಾನಣ್ಣ ನರಕಂಬ್ರ.
ಇದಕ್ಕಾಗ್ಯಾವ ಅದಕ್ಕಾಗ್ಯಾವ ಪೂರಾ ಆ ಕಡೆ ಈ ಕಡೆ ಎಲ್ಲ
ಅಣ್ಣ, ನಾನು ಸಂಡಸ್ಕೋಗಿ ಬರ್ತೀನಿ, ಸಂಡಸ್ ಬರಕ್.
ಟ್ರಿಪ್ಪಿಗೆ ಬಂದಿಲ್ಲ.
ಅಲ್ಲ, ಸಂಡಸ್ ಬಂದ್ರೆ ಮತ್ತೆ ಏನ್ ಮಾಡ್ತೀಯ? ಸಂಡಸ್ ಬರಕ್ ಸಂಡಸ್ಕೋಗಿ ಬರ್ತೀನಿ.
ಆಯ್ತು ಹೋಗ್ಬಾ, ಜಲ್ದಿ ಹೋಗಿ.
ಪಟ್ಟ ಬಾ.
ಇಲ್ಲೇ ನಿಂದಿರ್ತಿ ನೋಡು.
ಜಲ್ದಿ ಬರ್ತೀನಿ.
ಬೇಗ ಬಂದ್ಬಿಡು.
ಬರ್ರಿ ಬರ್ರಿ, ನಾವು ಮಾನಣ್ಣ ಹರ್ಕಂಬ್ರ.
ಹರ್ಕೊಂಡ್ ಗಿಡ
ದೆವ್ವ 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 ದೆವ್ವ. ಅಣ್ಣ, ದೆವ್ವ ಅದಲ್ಲಿ ಅಣ್ಣ, ದೆವ್ವ ಅಲ್ಲಿ ದೆವ್ವ ನೋಡಿ, ದೆವ್ವ ನೋಡಿ.
ಎಲ್ಲೋ?
ನಾನು ಮನೆಗೆ ಹೋಗ್ತೀನಿ, ನಾನು ಮನೆಗೆ ಹೋಗ್ತೀನಿ, ನನ್ನ ಮನೆಗೆ ಕಳ್ಸಿ. ನಾನು ಮನೆಗೆ ಹೋಗ್ತೀನಿ, ದೆವ್ವ ನೋಡಿ ಅಲ್ಲಿ.
ಕೊಡಿ.
ದೆವ್ವ ಆದ್ರಲ್ಲಿ ಚಿಕ್ಕಳ ದೆವ್ವ ಅದ.
ಈ ನಮ್ಮ ನಿಂತ ಪ್ಲೇಸ್ ಅದ, ದೇವ್ ಬರ್ತದ.
ತೋರಿಸ್ತೀನಿ ಬೇಕಾದ್ರೆ. ನಾನ್ ದೆವ್ವ ನೋಡಿ, ದೆವ್ವ ನೋಡಿ.
ಎಲ್ಲೇನ್ ಕನ್ಸ್ ಕಂಡ್ರ ಏನ್?
ಓಮ್ ನಡಿ, ನಾನು ಮನೆಗೆ ಬಿಟ್ಟು ಬಾ. ದೆವ್ವ ನೋಡಿ, ನಾನು ನೋಡಿನಿ.
ನೋಡ ಬರ್ರಿ, ಪ್ಲೇಸ್ ಅದ.
ಇಲ್ಲ, ಬೇಡ, ನಾನು ಮನೆಗೆ ಹೋಗ್ತೀನಿ.
ಬೇಡ, ಬೇಡ.
ಇಲ್ಲ, ಇಲ್ಲ, ಅಲ್ಲಿ ಹೋಗ್ಬೇಡ್ರಿ, ದೆವ್ವ ಅದ, ಅಲ್ಲಿ ಅದ.
ಆಲ್ದ ಮರ ಅದ, ಆಲ್ದ ಮರ ನೋಡಿ.
ಬೇಡ ಅಣ್ಣ, ಬೇಡ.
ಏನಾಗ ಬಾ ನಾ ಬಾ.
ಬೇಡ, ನಾನು ಹಿಡ್ಕ.
ನಾ ದೇವಿನ ಗುರು ಇದ್ದಂಗ ಬಾ. ಹೆಂಗಪ್ಪ ಪ್ಲೇಸ?
ಪ್ಲೇಸ್ ಭಾರಿ ಅದ್ ಬಿಡು. ನಾನು ಏನಂತ ತಿನ್ನಕ್ ತಿಂದ್ವಿ ಅಂದ್ರೆ ತಿಂತಿದೀವಿ.
ತಿಂತಿದೇವಪ್ಪ.
ಈ ಪಾರ್ಕ್ ಒಂದ್ ದೆವ್ವ ಕಾಣದ ಅಂತ ಅಂಜಿ ಮನೆಗೆ.
ಅಣ್ಣ, ದೆವ್ವ ದೆವ್ವ, ಇದನ್ನೇ ನಾನು ನೋಡಿದೆ.
ಏ ಯಾರುವ ನೀನ್? ಯಾಕೆ ಗಡ್ಡ ಬಿದ್ರಿ ನಮ್ಗ?
ನಾನು ನಿಮ್ಮ ಮುತ್ತನ್ ಡವ್ವು.
ಯಾ ಮುತ್ತಂಡವು ನೀನು?
ನಾನು ನಿಮ್ಮ ಮುತ್ತನ್ ಡವ್ವು.
ಹಾ, ನಮ್ಗೆ ಗಂಟು ಬಿದ್ದಿ.
ಲವ್ ಮಾಡಿ ಮೋಸ ಮಾಡ್ಯಾನ.
ಯಾರು ಅವ್ರ ಮುತ್ಯನ?
ಅದಕ್ಕೆ ನಾನು ನಿಮಗೆ ಗಂಟು ಬಿದ್ದೀನಿ.
ಅವ್ರ ಮುತ್ತೆ ಮಾಡಿದ್ರ ನಮ್ಗೆ ಗಂಟು ಬೀಳುತ್ತೆ.
ನಮ್ಗೆ ಯಾಕ್ ಗಂಟು ಬಿದ್ದಿವಾ ನೀನು?
ಮೋಸ ಮಾಡ್ಯಾನ.
ನೀ ಯಾಕೆ ಹೋಗಿದ್ದೆ ಅತ್ತಿನ ಬೆಲ್ಲಿ?
ಲವ್ ಮಾಡತ್ ಮದ್ವಿ ಮಾಡ್ಕೊಂತ ಅಂತಂದ, ಅದಕ್ಕೆ.
ನಿನ್ ತಿಂಡಿಗೆ ಹೋಗಿದ್ದೈತೆ ಆತನ ಬೆಲ್ಲಿ.
ನಿನ್ ತಿಂಡಿ ಹೆಚ್ಚಾಗಿ ನೀ ಹೋಗಿದಿ.
ಅದಕ್ಕೆ ನಿಮ್ಗೆ ಗಂಟು ಬಿದ್ದೀನಿ.
ಅದಕ್ಕೆ ನಮ್ಗೆ ಯಾಕೆ ಗಂಟು ಬಿದ್ದಿ? ನಾವ್ ಮಾಡ್ತೀವಿ ನೋಡು ಬೇಸಿ.
ಅವ್ರ ಮುತ್ತೆ ಗಂಟು ಬೀಳೋಗ್ಸಿದ್ರ ನಮ್ಗೆ ಗಂಟು ಬಿದ್ದೀವ.
ಹಾ, ಅವ್ರ ಮುತ್ತೆ ಗಂಟು ಬೀಳು ಹೋಗಿ ಕತ್ರಿ ಲೇಟ್ ಹಂಗೆ ಅವ್ರ ಮುತ್ತೆ
ಹಾ
ನಾನು ನಿಮ್ಮನ್ನು ಬಿಡಲ್ಲ,
ಗಂಟು ಬೀಳು.
ಏ ನಿನ್ನ
ನಾವು ಮಗ
ಹೋಗ್ತೀನಿ.
ಮತ್ತೆ ಹಾ
ನೋಡ್ತಮ್ಮ, ನಾವು ಟ್ರಿಪಿಗೆ ಬಂದೀವಿ. ಏನು ತಮ್ಮಿದಿ ಅಕ್ಕಿದೆ?
ಅಕ್ಕ
ಅವ್ವ ಅಕ್ಕಂದ್ರ ಬೆಸ್ತದ ಬಿಡ ಅಕ್ಕ.
ಹಾ ನಮ್ಮ ಮುತ್ತೆ ನೋಡಪ್ಪ ಹೆಂಗ್ ಇಚ್ಚನ್ ಕೈ.
ಅಕ್ಕಿದ ಹೆಂಗ ಅಕ್ಕಿನ ಕೈ ಮತ್ತೆ ನಮ್ಮ ಎದುರು
ನಿಮ್ಮ ಮುತ್ತೆ ಮೋಸ ಮಾಡ್ಯಾನ ನನಗ, ಲವ್ ಮಾಡಿ ಮದುವೆ ಮಾಡ್ಕೊಂತಂದ.
ಹಾ ನಮ್ಮ ಮುತ್ತನ ಮೇಲೆ ಯಾಕೆ ಹೋಯ್ ತಿಂಡಿ ಹಚ್ಚ ಅಂತ 20 ಮಾಡ್ಯ ನಮ್ಮ ಮುತ್ತೆ. ನೀ ಯಾಕೆ ಹೋಗಿದ್ದೆ ನಮ್ಮ ಮುತ್ತನ ಮೇಲೆ?
ಆಯ್ತು, ಈಗ ನಮ್ಗೇನು ತೊಂದರೆ ಕೊಡಬೇಡ ಈಗ ಆಯ್ತು. ನಾವು ಟ್ರಿಪ್ಪಿಗೆ ಬಂದು
ಹಾ
ನಾವು
ತೊಂದರೆ ಕೊಡಬೇಡ.
ನಾನು ನಿಮ್ಮನ್ನು ಬಿಡಲ್ಲ, ಇಲ್ಲ ನಾನು ನಿಮ್ಮನ್ನು ಬಿಡಲ್ಲ.
ನಾವೆಲ್ಲ ನೋಡ್ತೀವಿ, ನೀನು ತೊಂದ್ರೆ ಕೊಡಬೇಡ.
ನಮ್ಮ ಪಾರ್ಗ ಅನ್ಸಿದೆ ಅಂತಲ್ಲ.
ಬೆಂಕಿ ಲೋ ನೋವು ಬಿಳ್ಳಂತಲ್ಲ ಅಂಜುಕೊಂಡದಪ್ಪ ನನಗ್ರಿ ಯಾಕೋ.
ಅಂತದ.
ನಾನು ನಿಮ್ಮನ್ನು ಬಿಡಲ್ಲ,
ಏ ಅಲ್ಲಪ್ಪ ನಮ್ಮ ಮುತ್ತರ್ ಕರ್ಕೊಂಬಂದ್ಬಿಡ್ತೆ. ನಮ್ಮ ಮುತ್ತರ್ ಕರ್ಕೊಂಬರ್ತಾರ.
ಏ ಏ
ನಮ್ಮ ಮುತ್ತರ್ ಕರ್ಕೊಂಬರ್ತಾರ ನೋಡಿ ಈಗ.
ಹಾ, ಕುಂದ್ರು ಮಾತಾಡ, ಕುಂದ್ರು ಕುಂದ್ರು ಮಾತಾಡ.
ಸುಮ್ಮನೆ ಕುಂದ್ರ
ಕುಂದ್ರಲಿ ಕುಂದ್ರಲಿ ಹೇಳ್ತೀನಿ.
ಕುಂದ್ರ.
ಈಗ ಯಾರು ಮುತ್ತೆ ಮೋಸ ಮಾಡ್ಯಾನಂತಿ, ಅವ್ನು ಹೋಗ್ಬೇಕು.
ನಮ್ಗೆ ಕುಂತಿದ್ದೀರಿ? ಹಾ ನಮ್ಮ ಮುತ್ತನ ಬೇಲಿಗ ತಿಂಡಿ ಹೆಚ್ಚಿಗೆ ಹೋಗಿದ್ದಾನೆ
ನನಗೆ ಮೋಸ ಮಾಡ್ಯಾನ, ಅದಕ್ಕೆ ನಿಮ್ಗೆ ಗಂಟು ಬಿದ್ದೀನಿ.
ಹಾಂ,
ನಮ್ಮ ಮುತ್ತನ ಬೇಲಿ.
ಲವ್ ಮಾಡ್ತಾನೆ ಮದುವೆ ಮಾಡ್ಕೊಂತನಂದ.
ಎದಕ್ಕೆ ಹೋಗಿದವ್ರು ಮುತ್ತನ ಬಲ್ಲಿ?
ಹಾ
ತಿಂಡಿ ಹಚ್ಚಿ ನೀನು ಹೋಗಿದಿ, ನೀನು ಮಾಡ್ಸಕ್ ಹೋಗಿದಿ.
ಹೋಗಿದಿ.
ಮೊಮ್ಮಗ ಗಂಟು ಬಿದ್ದಾನ?
ಹ್ಞೂ, ಮೊಮ್ಮಗ ನಮಗೆ
ನಿನ್ನ ಮಗಳ ಕಳ್ಸು, ನಿನ್ನ
ಹಾಂ,
ಗಂಟು,
ಮಗಳ ನಮ್ಗೆ ಗಂಟು ಬಿದ್ದಿ
ನಮಗೆ ಗಂಟೆ ಬಿದ್ದಿದೆ.
ನಿನ್ನ ಮೊಮ್ಮಗಳನ್ನ ಕಳ್ಸ ನಮ್ಮ ಬಲ್ಲಿಗೆ.
ಬಂದ್ ಮಾಡ್ಲಿ.
ಹಾ ಏನ್ ಮಾಡ್ತ ಬಿಡಪ್ಪ ಅವನು.
ಬಿಡವಲ್ದು ಯಾಕೆ ಹಿಂದೆ ಆ ಕಡೆ ಓಡ ಬಿಡಮ್ರಿ.
ಆ ಯಾವ ಮಾಡ್ತಾರೆ ತಡಿತಲ್ಪ ತಡಿ ತಡಿ.
ಅವ್ರು ಹಿಂದೆ ಹೊಂಟದ.
ಸರಿ ಗೊತ್ತು ಬಾ.
ಬರೋರಿ ಅವ್ವ ಬಿಡ.